ನಮಸ್ಕಾರ ವೀಕ್ಷಕರೇ, ಯಶಸ್ಸಿನ ಚರಿತ್ರೆ ವಿಶೇಷ ಸಂಚಿಕೆಗೆ ಸ್ವಾಗತ. ನಾನು ಪ್ರಣಮ್ಯ ಯಾದವ್. ಏಕತೆಯ ಆದರ್ಶ, ಉಕ್ಕಿನ ಮನುಷ್ಯ, ಭಾರತದ ಆಧುನಿಕ ವಾಸ್ತುಶಿಲ್ಪಿ ಸರ್ದಾರ್ ಪಟೇಲ್. ದೇಶ ಮತ್ತು ಅದರ ಏಕತೆಯ ವಿಷಯ ಎಂದು ಬಂದಾಗ ಭಾರತದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ತೆಗೆದುಕೊಂಡ ನಿರ್ಧಾರಗಳು ಇಂದಿಗೂ ಪ್ರಸ್ತುತ. ಹೌದು, ಬ್ರಿಟಿಷರು ಬಿಟ್ಟು ಹೋದ ಗುಲಾಮಿ ಮಾನಸಿಕತೆಯಲ್ಲಿ ಭಾರತೀಯರು ಇದ್ದಾಗ ದೇಶವನ್ನು ಮಾನಸಿಕವಾಗಿ ಸದೃಢ ಮಾಡಿದ್ದು ಸರ್ದಾರ್ ಪಟೇಲರು. ಇಂತಹ ನಿದರ್ಶನಗಳಿಂದಲೇ ಅವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯಲಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ದೇಶದಲ್ಲಿ ಹಬ್ಬಿತ್ತು. ಆಗ ಪಟೇಲರು ತಮ್ಮ ಭಾಷಣದ ಮೂಲಕ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿಬಿಟ್ಟರು. ಇದು ಬ್ರಿಟಿಷ್ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಬ್ರಿಟಿಷರು ಭಾರತ ಬಿಟ್ಟ ಮೇಲೂ ಇಲ್ಲಿ ನೆಮ್ಮದಿ ಇರಬಾರದೆಂದು ಹಿಂದೂಸ್ತಾನ್ ಹಾಗೂ ಪಾಕಿಸ್ತಾನ ಎಂದು ಭಾರತವನ್ನು ಧರ್ಮದ ಆಧಾರದ ಮೇಲೆ ಎರಡು ಭಾಗವನ್ನಾಗಿ ಮಾಡುತ್ತಾರೆ. ಹೀಗಾಗಿ ಏಕತೆಗಾಗಿ ಪಟೇಲರು ದೇಶದ ವಿಭಜನೆ ವಿಚಾರವನ್ನು ಖಂಡಿಸುತ್ತಾರೆ. ಅಲ್ಲಿಂದ ಶುರುವಾಯಿತು ಶಾಂತಿ ಸಮರದ ಕಿಚ್ಚು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಐದರಂದು ದಾಖಲೆಗಳಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಆದರೆ ದೇಶದಾದ್ಯಂತ ಹಬ್ಬಿದ್ದ ನೂರಾರು ರಾಜ ಸಂಸ್ಥಾನಗಳನ್ನು ಭಾರತ ಒಕ್ಕೂಟದಲ್ಲಿ ವಿಲೀನಗೊಳಿಸುವುದು ಸವಾಲೇ ಆಗಿತ್ತು. ಈ ಕೆಲಸವನ್ನು ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ರೈತ ಚಳುವಳಿಯ ರೂವಾರಿ, ಗೃಹ ಸಚಿವರಾಗಿದ್ದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸಮರ್ಥವಾಗಿ ಮಾಡಿದ್ರು. ಪ್ರೀತಿ ಬಳಸುವಲ್ಲಿ ಪ್ರೀತಿಯಿಂದ, ದಂಡ ಪ್ರಯೋಗ ಮಾಡಬೇಕಾದಲ್ಲಿ ದಂಡ ಪ್ರಯೋಗದಿಂದ ಕೆಲಸ ಸಾಧಿಸಿದರು. ಒಕ್ಕೂಟ ಭಾರತವನ್ನು ಕಟ್ಟಿದ್ದರು. ಇಂದು ಭಾರತವೊಂದು ಒಕ್ಕೂಟವಾಗಿ ಉಳಿದಿದ್ದರೆ ಅದು ಅವರಿಂದಲೇ. ಅವರ ನೆನಪಿನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಲ್ಲಭಭಾಯ್ ಪಟೇಲ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಏಕತಾ ದಿವಸ್ ಎಂದು ಘೋಷಿಸಿತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಸಾವಿರದ ಎಂಟುನೂರ ಎಪ್ಪತ್ತೈದು ಅಕ್ಟೋಬರ್ ಮೂವತ್ತೊಂದರಂದು ಗುಜರಾತ್ನ ನಾಡಿಯಾಡ್ನಲ್ಲಿ ಜನಿಸುತ್ತಾರೆ. ನಂತರ ಲಾ ಕಲಿತು ಜನಪ್ರಿಯ ಬ್ಯಾರಿಸ್ಟರ್ ಆದರು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಚೆನ್ನಾಗಿ ನಡೆಯುತ್ತಿದ್ದ ತಮ್ಮ ವಕೀಲ ವೃತ್ತಿ, ದೊಡ್ಡ ಮನೆ, ಸಂಪತ್ತು ಎಲ್ಲವನ್ನು ತ್ಯಜಿಸಿ ಸ್ವಾತಂತ್ರ್ಯ ಹೋರಾಟದ ಸರಳ ಜೀವನ, ಕಷ್ಟ ಕಾರ್ಪಣ್ಯಗಳಿಗೆ ತಮ್ಮನ್ನು ಅರ್ಪಿಸಿಕೊಂಡರು.
ಭಾರತದ ಏಕೀಕರಣದಲ್ಲಿ ಪಟೇಲರ ಪಾತ್ರ. ಭಾರತವನ್ನು ಒಂದುಗೂಡಿಸಲು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಕೊಡುಗೆಗಾಗಿ ಭಾರತದ ಉಕ್ಕಿನ ಮನುಷ್ಯ ಎಂಬ ಬಿರುದನ್ನು ಪಡೆದರು. ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರು ಮತ್ತು ಭಾರತದ ಮೊದಲ ಉಪ ಪ್ರಧಾನಮಂತ್ರಿಯಾದರು. ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಐನೂರ ಅರವತ್ತ ಐದು ರಾಜ ಸಂಸ್ಥಾನಗಳನ್ನು ಭಾರತದಲ್ಲಿ ವಿಲೀನಗೊಳಿಸಿ ಅಲ್ಲಿ ಪ್ರಜಾಪ್ರಭುತ್ವವನ್ನು ಜಾರಿಗೊಳಿಸುವ ಮೂಲಕ ದೇಶದ ರಕ್ಷಣೆಯ ವ್ಯವಸ್ಥೆಯನ್ನು ರೂಪಿಸುವ ಹಾಗೂ ಭಾರತವನ್ನು ಒಟ್ಟಾದ ದೇಶವನ್ನಾಗಿ ಕಟ್ಟುವ ಮಹತ್ತರ ಜವಾಬ್ದಾರಿಯನ್ನು ಪಟೇಲರು ಹೊತ್ತುಕೊಂಡರು. ಇದೇ ಕಾರಣಕ್ಕೆ ಇವರನ್ನು ಭಾರತದ ಆಧುನಿಕ ವಾಸ್ತುಶಿಲ್ಪಿ ಎಂದು ಕರೆಯಲಾಗುತ್ತದೆ. ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳು ಭಾರತದ ರಾಜ್ಯಗಳಿಗೆ ಬ್ರಿಟಿಷ್ ರಾಜಪ್ರಭುತ್ವದ ಕೊರತೆಯನ್ನು ಒದಗಿಸಿತು. ಪ್ರತಿ ರಾಷ್ಟ್ರಕ್ಕೂ ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರುವ ಅಥವಾ ಮುಂದುವರಿಯುವ ಆಯ್ಕೆಯನ್ನು ನೀಡಿತ್ತು. ಪಟೇಲ್ ನೇತೃತ್ವದಲ್ಲಿ ಹೊಸ ರಾಜ್ಯ ಇಲಾಖೆಯನ್ನು ರಚಿಸಲಾಯಿತು ಮತ್ತು ವಿ ಪಿ ಮೆನನ್ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. ಭಾರತದ ಒಕ್ಕೂಟಕ್ಕೆ ರಾಜ್ಯಪ್ರಭುತ್ವದ ರಾಜ್ಯಗಳನ್ನು ಒಟ್ಟುಗೂಡಿಸುವ ಆರೋಪ ಹೊರಿಸಲಾಯಿತು. ಸ್ವಾತಂತ್ರ್ಯದ ನಂತರ ಅವರು ಉಪ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಯಾದರು. ಅದರ ಹೊರತಾಗಿಯೂ ಕೆಲ ಖಾತೆಗಳ ಉಸ್ತುವಾರಿಯನ್ನು ಸಹ ನೀಡಲಾಯಿತು. ಆ ಸಮಯದಲ್ಲಿ ಭಾರತಕ್ಕೆ ರಾಜಪ್ರಭುತ್ವದ ರಾಜ್ಯಗಳ ಏಕೀಕರಣದ ಕಾರ್ಯವನ್ನು ಸಹ ಅವರಿಗೆ ವಹಿಸಲಾಯಿತು. ಅವರು ಭಾರತ ಗಣರಾಜ್ಯವನ್ನು ನಿರ್ಮಿಸಲು ಬರೋಡಾ ಮತ್ತು ಬಿಕನೇರ್ನಂತಹ ಹಲವಾರು ರಾಜ್ಯಗಳು ಶೀಘ್ರವಾಗಿ ಒಕ್ಕೂಟವನ್ನು ಸೇರಿಕೊಂಡವು. ಆದರೆ ಜುನಾಗಢ್ ಮತ್ತು ಹೈದರಾಬಾದ್ ಸೇರಿದಂತೆ ಹಲವು ಆರಂಭದಲ್ಲಿ ನಿರಾಕರಿಸಿದವು. ಆದಾಗ್ಯೂ ಪಟೇಲ್ ಮತ್ತು ಅವರ ತಂಡವು ಇನ್ನು ಐನೂರ ಐವತ್ತಕ್ಕೂ ಹೆಚ್ಚು ರಾಜಪ್ರಭುತ್ವದ ಪ್ರತ್ಯೇಕ ರಾಜ್ಯಗಳನ್ನು ಒಕ್ಕೂಟಕ್ಕೆ ತರಲು ಯಶಸ್ವಿಯಾದರು. ಮಹಾತ್ಮ ಗಾಂಧಿಯವರಿಂದ ಪ್ರೇರಿತರಾದ ಪಟೇಲರು ರಾಷ್ಟ್ರೀಯ ಕಾಂಗ್ರೆಸ್ ಸೇರ್ಪಡೆಯಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಪಟೇಲರನ್ನು ರೈತರ ಚಾಂಪಿಯನ್ ಎಂದು ಕರೆಯಲಾಗುತ್ತದೆ. ಹೀಗೆ ಕರೆಯಲು ಬಹುಮುಖ್ಯ ಕಾರಣ ಖೇಡಾ, ಬೋಶಾದ್ ಮತ್ತು ಬಾಡೋಲಿಯಲ್ಲಿ ರೈತರ ಆಂದೋಲನಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿದರು. ಅಷ್ಟೇ ಅಲ್ಲದೆ ತೆರಿಗೆ ಹೇರಿಕೆಗೆ ವಿರುದ್ಧ ಹಾಗೂ ರೈತರ ಹಕ್ಕುಗಳಿಗೆ ಹೋರಾಟ ನಡೆಸಿದರು. ಬಳಿಕ ಭಾರತದ ಆಡಳಿತ ರಚನೆಗೆ ಅಡಿಪಾಯ ಹಾಕಿದರು. ಭಾರತೀಯ ಆಡಳಿತ ಸೇವೆ ಮತ್ತು ಭಾರತೀಯ ಪೊಲೀಸ್ ಸೇವೆಯನ್ನು ಸ್ಥಾಪಿಸಿದರು. ಇಲ್ಲಿ ಇನ್ನೊಂದು ವಿಚಾರ ನಾವು ಯೋಚನೆ ಮಾಡಬೇಕಾದದ್ದು, ಒಂದು ವೇಳೆ ಪಟೇಲ್ ಪ್ರಧಾನಿಯಾಗಿದ್ದಲ್ಲಿ ಭಾರತವು ವಿಭಿನ್ನ ಪಥವನ್ನು ಅನುಸರಿಸುತ್ತಿತ್ತು ಎಂದು ಹೇಳುವುದು ಸೂಕ್ತವಲ್ಲ. ಏಕೆಂದರೆ ಭಾರತ ಸ್ವಾತಂತ್ರ್ಯಗೊಂಡ ಒಂದು ವರ್ಷದೊಳಗೆ ಅವರು ತೀರಿಕೊಂಡರು. ಇದು ಅನೇಕರಿಗೆ ಈ ವಿಷಯ ತಿಳಿದಿಲ್ಲ. ಇದು ಯಶಸ್ಸಿನ ಚರಿತ್ರೆ. ಇನ್ನಷ್ಟು ಮಾಹಿತಿಗಳಿಗಾಗಿ ವೀಕ್ಷಿಸಿ ನ್ಯೂಸ್‌ಕನ್ನಡ ಚಾನೆಲ್. ಧನ್ಯವಾದಗಳು.